ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಐಪಿಎಸ್ ಅಧಿಕಾರಿ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಅಕ್ಟೋಬರ್ 3ರಂದು ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಕಡಿದಾಳ್ ಗೋಪಾಲ್ ಹೇಳಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉನ್ನತ ಪೊಲೀಸ್ ಅಧಿಕಾರಿಯೊಬ್ಬರು ಏನು ಬೇಕಾದರೂ ಮಾತನಾಡಬಹುದು ಎಂದು ಭಾವಿಸಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಕುರಿತು ಹಂದಿ ಎನ್ನುವ ಅರ್ಥ ಬರುವ ಹಾಗೆ ಮಾತನಾಡಿದ್ದಾರೆ. ಒಬ್ಬ ಅಧಿಕಾರಿಯಾಗಿ ಇಂತಹ ಪದ ಬಳಸಿರುವುದು ಖಂಡನೀಯ ಎಂದರು. ಇನ್ನು ಮಾಜಿ ಶಾಸಕ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಮಾತನಾಡಿ, ಈ ಅಧಿಕಾರಿಯ ಹಿನ್ನೆಲೆ ನೋಡಿದ್ರೆ ಭ್ರಷ್ಟ ಎಂದು ತಿಳಿಯುತ್ತದೆ. ಇವರ ಪತ್ನಿಯ ಹೆಸರಿನಲ್ಲಿ 20 ಅಂತಸ್ತಿನ ಕಟ್ಟಡವಿದೆ. ರಾಜಕಾಲುವೆಯನ್ನ ಒತ್ತುವರಿ ಮಾಡಿ ಕಟ್ಟಡ ನಿರ್ಮಿಸಲಾಗಿದೆ. ಕೆರೆಗಳನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಭ್ರಷ್ಟಾಚಾರದ ಆರೋಪಗಳು ಇವೆ. ತಕ್ಷಣವೇ ಈತನನ್ನ ಸೇವೆಯಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿದರು.
ನಮಸ್ಕಾರ. ಈಗಾಗಲೇ ನಮ್ಮ ಅಧ್ಯಕ್ಷರು ಕಡಿದಾಳ್ ಗೋಪಾಲ್ರವರು ಬಹಳ ವಿವರವಾಗಿ ಗಮನಕ್ಕೆ ತಂದಿದ್ದಾರೆ. ಇನ್ನೂ ಕೆಲವು ವಿಚಾರಗಳನ್ನು ಬೆಳಕು ಚೆಲ್ಲಲಿಕ್ಕೋಸ್ಕರ ನಾನು ಕೂಡ ಮಾತನಾಡ್ತಾ ಇದ್ದೀನಿ. ನಮ್ಮ ವ್ಯವಸ್ಥೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿಗೆ ಸಾರ್ವಜನಿಕರ ಕೆಲಸ ಮಾಡಲಿಕ್ಕೆ ವ್ಯವಸ್ಥೆಯಲ್ಲಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದೇವೆ. ಅವ್ರಿಗೆ ಯಾರಪ್ಪ ನೋಡ್ಕೊಳೋರು? ಅವರೇನಾದರೂ ಸ್ವೇಚ್ಛಾಚಾರ ಮೆರೆದ್ರೆ, ಜನಕ್ಕೆ ತೊಂದರೆ ಕೊಡೋ ರೀತಿಯಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ರೆ ಯಾರು ಅವರಿಗೆ ನೋಡ್ಕೊಳೋರು ಅಂತಂದರೆ, ಪ್ರಜೆಗಳಿಂದ ಚುನಾಯಿತರಾಗಿ ಹೋದಂತಹ ಶಾಸಕರುಗಳು, ಪಾರ್ಲಿಮೆಂಟ್ ಮೆಂಬರ್ಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಕೇಂದ್ರದ ಸಚಿವರುಗಳು, ಈ ರೀತಿ ವ್ಯವಸ್ಥೆಯಲ್ಲಿ ಅಧಿಕಾರಿಗಳ ಒಂದು ನಡತೆಯನ್ನು, ಅವರ ನಡವಳಿಕೆಯನ್ನು ಗಮನಿಸುವಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆದರೆ ಈ ಒಂದು ವಾರದಿಂದ ಏನು ನಾವು ಕೇಳ್ತಾ ಇದ್ದೀವಿ, ಒಬ್ಬ ಕೇಂದ್ರ ಮಂತ್ರಿಯ ಬಗ್ಗೆ ಒಬ್ಬ ಅಧಿಕಾರಿ, ಯಾರು ಅಧಿಕಾರಿಗಳು? ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರೂ ಕೂಡ ನಾಗರಿಕರ ಸೇವಕರು. ಈ ನಾಗರಿಕ ಸೇವಕರ ಒಂದು ನಡತೆ ಹೇಗಿರಬೇಕು ಅಂತಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾದರಿಯಾಗಿರಬೇಕು. ನಮ್ಮ ಮುಂದಿನ ಪೀಳಿಗೆ ಈ ವ್ಯವಸ್ಥೆಗೆ ನಿಜಕ್ಕೂ ಒಂದು ಧನ್ಯವಾದಗಳನ್ನು ಹೇಳುವಂತಹ ಒಂದು ಮಟ್ಟದಲ್ಲಿ ನಡ್ಕೋಬೇಕು. ಆದರೆ ಏನು ನಡೀತಾ ಇದೆ? ಒಬ್ಬೊಬ್ಬರು ಒಂದೊಂದು ಮಾತನಾಡ್ತಾ ಕೇಂದ್ರ ಮಂತ್ರಿಗಳಿಗೆ ಬೈದು ಬಿಟ್ಟರೆ ಯಾರೋ ಖುಷಿ ಆಗ್ತಾರೆ, ಇನ್ಯಾರಿಗೋ ಏನೋ ಹೇಳಿದ್ರೆ ಇನ್ನೊಬ್ರು ಯಾರೋ ಖುಷಿ ಆಗ್ತಾರೆ. ಇದೆಲ್ಲ ಅಧಿಕಾರಿಗಳ ಕೆಲಸ ಅಲ್ಲ, ಅವ್ರದ್ದೇ ಆದ ಬೇಕಾದಷ್ಟು ಕೆಲಸಗಳಿದೆ. ಇವರನ್ನು ಕೂಡ ನಾವು ಭಾಳ ಹಿಂದಿನಿಂದ ಗಮನಿಸಿದ್ದೀವಿ. ಮಂಗಳೂರಿನಲ್ಲಿ ಕಮಿಷನರ್ ಒಬ್ಬ IPS ಅಧಿಕಾರಿ, ಸಾಕಷ್ಟು ಜವಾಬ್ದಾರಿ ಇರುವಂತಹ ಒಂದು ಸ್ಥಾನದಲ್ಲಿರೋರು. ಅವರು ತಮ್ಮ ನಡತೆಯನ್ನು ಮುಂದಿನ ದಿನಗಳಲ್ಲಿ ಯಾರ ಬಗ್ಗೆನೂ, ಮಂತ್ರಿಗಳಿರ್ಬೋದು, ಸಾಮಾನ್ಯ ಪ್ರಜೆಗಳಿಗೂ ಕೂಡ ಅವರ ಪದ ಬಳಕೆ ಸಂದರ್ಭದಲ್ಲಿ ಬಹಳ ಜಾಗರೂಕ ಆಗಿರಬೇಕು. ಯಾಕೆಂತಂದರೆ ಇಡೀ ನಮ್ಮ ಸಮಾಜ ನೋಡ್ತಾ ಇರ್ತದೆ. ಸಮಾಜಕ್ಕೆ, ನಮ್ಮ ವ್ಯವಸ್ಥೆಗೆ ಇವರ ಮಾತುಗಳು ನಿಜಕ್ಕೂ ಆಘಾತಕಾರಿ, ಕೊಡಲಿ ಪೆಟ್ಟು ಕೊಟ್ಟಂತಾಗಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವರು ಹೇಳಿದ ತಕ್ಷಣ ನಮ್ಮ ನಾಯಕರಾದ ಕುಮಾರಸ್ವಾಮಿಯವರು ಏನು ಆ ರೀತಿ ಆಗಕ್ಕೆ ಸಾಧ್ಯ ಇಲ್ಲ, ನಾವು ಹೇಳಿದ ತಕ್ಷಣ ಅವರೇನೋ ಇನ್ನೇನೋ ಆಗ್ತಾರೆ ಅಂತಿಲ್ಲ. ಆದರೆ ಯಾರನ್ನೋ ಒಲಿಸ್ಕೊಳಕ್ಕೋಸ್ಕರ ಈ ರೀತಿ ಮಾತಾಡಿ ನಡೀತಾ ಇರೋ ನಿಜ ವಿದ್ಯಮಾನಗಳನ್ನು ಜನರ ದೃಷ್ಟಿಯನ್ನು ಬೇರೆ ಕಡೆಗೆ ತಿರುಗಿಸ್ಲಿಕ್ಕೋಸ್ಕರ ಈ ರೀತಿಯ ಪ್ರಯತ್ನಗಳು ನಡೀತಿರ್ತದೆ. ಆದರೆ ಈ ಅಧಿಕಾರಿಗಳು ಮಾತ್ರ ಬಹಳ ಜೋಪಾನವಾಗಿ, ಹುಷಾರಾಗಿ ನಾಗರಿಕರ ಸೇವೆ ಮಾಡುವಂಥವ್ರು, ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥವ್ರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅದಕ್ಕೋಸ್ಕರ ನಿನ್ನೆ ನಮ್ಮ ರಾಜ್ಯ ಸಮಿತಿ ಕೂಡ ನಮ್ಮ ಸುರೇಶ್ ಬಾಬು ಅವರು, ಶಾರದಾ ಪೂರ್ಣನಾಯಕ್ ಅವರು, ಎಲ್ಲ MLAಗಳು ಎಲ್ಲ ಕೂಡ ನಮ್ಮ CS ಅವರಿಗೆ ಭೇಟಿ ಮಾಡಿ ಅವರಿಗೆ ಕೂಡ ಇವರನ್ನು ತಕ್ಷಣ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಮತ್ತು ಇವರ ಹಿನ್ನೆಲೆಯನ್ನು ಕೂಡ ಪರಿಶೀಲನೆ ಮಾಡಬೇಕು ಅಂತೇಳಿ ಮನವಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಈ ಜಿಲ್ಲೆಯಲ್ಲಿ ಕೂಡ ನಮ್ಮ ನಾಯಕರ ಕಡಿದಾಳ್ ಗೋಪಾಲ್ರವರ ನಾಯಕತ್ವದಲ್ಲಿ, ನಮ್ಮ ಅಧ್ಯಕ್ಷರು ಅವರ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ತಾಲ್ಲೂಕುಗಳಲ್ಲಿ ತಹಸೀಲ್ದಾರ್ ಮೂಲಕ, ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ನಾವು CS ಅವರಿಗೆ, ಪ್ರಧಾನ ಕಾರ್ಯದರ್ಶಿಗಳು, ಸರ್ಕಾರದ ಕಾರ್ಯದರ್ಶಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ನಾಡಿದ್ದಲ್ಲ ಸರ್, ನಾಡಿದ್ದು ನಿಮ್ಮ ಮೂಲಕ ನಾವು ಅಧಿಕಾರಿಗಳ ಗಮನಕ್ಕೆ ತರದೇನಂತಂದರೆ, ನಿಮಗೊಂದು ಅದೃಷ್ಟ, ರಾಜಕಾರಣಿಗಳಿಗೆ 5 ವರ್ಷ ಕೆಲಸ ಮಾಡಲಿಕ್ಕೆ ಸಿಕ್ಕರೆ ನಿಮಗೆ 60 ವರ್ಷ ಕೆಲಸ ಮಾಡೋಕ್ಕೆ ಸಿಕ್ಕಿದೆ.
ಹೌದು, ನಾಳೆ ಗುರುವಾರ.
ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಿಮ್ಮ